ಬೇಕು ಅಂತೇಳಿ. ನನ್ನ ಹೆಸರು ರಾಣಿ ಚಂದ್ರಶೇಖರ್ ಅಂತೇಳಿ. ಮೂಲತಃ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಒಂದು ಗ್ರಾಮದವಳು. ಹಲವಾರು ಜನರಿಗೆ ನನ್ನ ಬಗ್ಗೆ ಗೊತ್ತಿದೆ. ಸಾಕಷ್ಟು ವರ್ಷಗಳಿಂದ, ಅಂದರೆ ಸುಮಾರು ಒಂದು 24 ವರ್ಷಗಳಿಂದನೂ ಕೂಡ ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ. ಇವತ್ತು ಲೈವ್ ಬಂದಿರುವಂಥ ಉದ್ದೇಶ ಏನಂದರೆ, ನಾನು ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡೋದಕ್ಕೆ ಮೂಲ ಕಾರಣ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ ಅಂತೇಳಿ, ನನ್ನ ಮನದಾಳದ ಮಾತನ್ನು ತಮ್ಮ ಜೊತೆ ಹಂಚ್ಕೊಬೇಕು ಅಂತೇಳಿ ಈ ಲೈವ್ ಬಂದಂಥದ್ದು. ಸಾಮಾನ್ಯ ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ ತುಂಬ 10 ವರ್ಷಗಳ ಹಿಂದೆಯೇ ಒಂದು ನನ್ನ ಚಾನಲ್ನ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದು. ಆವಾಗ ಮನೆಯಲ್ಲೆಲ್ಲರೂ ಬೇಡ, ನಿನಗೆ ಕೆಲಸದ ಒತ್ತಡ ಇದೆ, ಇದನ್ನು ಮಾಡೋದಕ್ಕೆ ಕೆಲಸಗಳು ಮಾಡೋದಕ್ಕೆ ಟೈಮ್ ಸಾಲಲ್ಲ, ಮತ್ತು ಯೂಟ್ಯೂಬ್ ಚಾನಲ್ ಅಂದರೆ ನಿನಗೆ ಟೈಮ್ ಸಾಕಾಗಲ್ಲ, ಮತ್ತು ಕೆಲಸದ ಒತ್ತಡ ಅತಿ ಆದರೆ ತುಂಬ ಕಷ್ಟ ಆಗುತ್ತೆ ಎಲ್ಲ ಕಡೆ ಇನ್ವಾಲ್ವ್ಮೆಂಟ್ ಆಗೋದಕ್ಕೆ ಅಂತೇಳಿ ನನ್ನ ಕೆಲಸಗಳನ್ನ ಮಾಡೋದಕ್ಕೆ ಈಸಿ ಆಗಲಿ ಅಂತೇಳಿ ಮನೆಯವರು ನನಗೆ ಬೇಡ, ಈಗಲೇ ಸದ್ಯಕ್ಕೆ ಬೇಡ, ಸ್ವಲ್ಪ ಫ್ರೀ ಆಗು ಅಂತೇಳಿ ಅವಾಯ್ಡ್ ಮಾಡಿದಂಥದ್ದು. ಸೊ ಫೈನಲ್ಲು ನಾನು ಇಲ್ಲ ಮಾಡಬೇಕು ಅಂತಿದ್ದೀನಿ, ಈಗಾಗಲೇ 2024 ಮುಗಿದೋಯ್ತು, ನೀವು ಹೇಳಿ ಹೇಳಿ ಹೀಗೆ ಮುಂದಕ್ಕೆ ಹಾಕ್ತಾಯಿದ್ದೀರಾ, ನಾನು ಈ ಸರಿ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆಯಿತು, ಅತಿಯಾದ ಕೆಲಸದ ಒತ್ತಡ ಬೇಡ, ಬಿಡುವು ಸಿಕ್ಕಿದಾಗ ಮಾತ್ರ ಸಕ್ರಿಯವಾಗಿ ಯೂಟ್ಯೂಬ್ ಚಾನಲ್ನಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡು ಅಂತೇಳಿ ನಾನು ಇಡೀ ಫ್ಯಾಮಿಲಿ ನನಗೆ ಪರ್ಮಿಷನ್ ಕೊಟ್ಟಂಥದ್ದು. ಸೊ ಅನಂತರನೇ ನಾನು ಇವಾಗೇನು 31 ವೀಡಿಯೋಗಳನ್ನ ನಾನು ಮಾಡಾಕಿದ್ದೀನಿ, ಅವೆಲ್ಲವೂ ಕೂಡ ಮನೆಯವ್ರ ಪರ್ಮಿಷನ್ ಕೊಟ್ಟ ಮೇಲೇ ಆಗ್ತಂಥದ್ದು. ಈಗ ನನಗೆ ಕೆಲವರು ಫ್ರೆಂಡ್ಸ್ಗಳೆಲ್ಲ ಕೇಳ್ತಿದ್ದಾರೆ, ಮೇಡಮ್ ನಿಮಗೆ ಟೈಮ್ ಸಾಲುತ್ತಾ, ಟೈಮ್ ಸಾಲುತ್ತೆ, ಎಲ್ಲವೂ ನೀವು ಮ್ಯಾನೇಜ್ ಮಾಡ್ತೀರಾ ಗೊತ್ತು, ಬಟ್ ಆದರೂ ಅತಿಯಾದ ಕೆಲಸದ ಒತ್ತಡ ಬೇಡ ಅಂತೇಳಿ ಹೇಳ್ತಿರುವಂಥದ್ದು. ನಾನು ನನ್ನ ಸಾಮಾಜಿಕ ಕ್ಷೇತ್ರದ ಕೆಲಸದ ಅನುಭವದಲ್ಲಿ ನಾನು ಕಲಿತಂಥ ಒಂದೇ ಒಂದು ವಿದ್ಯೆ ಏನಪ್ಪ ಅಂತಂದರೆ, ಅಥವಾ ನಾನು ಸಮಾಜದಿಂದ ಗಳಿಸಿದಂಥದ್ದೇನು, ಕಣ್ಣಾರ ಕಂಡು ನಾನು ಫೀಲ್ಡಲ್ಲಿ ನಿಂತು ಕಲ್ತಿದ್ದೇನೆಂದರೆ, ನನ್ನ ಪ್ರಕಾರ ಸಮಯ ಇಲ್ಲ ಅನ್ನುವಂಥವರು ಏನು ಸೋಮಾರಿಗಳು ಅಥವಾ ಮೂರ್ಖರು ಅಂತೇಳಿ. ನಾವು ಯಾವ್ದಾದ್ರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ ಅಂತಂದರೆ ಸಮಯ ನಮ್ಗೆ ಆಸಕ್ತಿ ಒಂದು ಇದ್ಬಿಟ್ರೆ, ಶಿಸ್ತು ಅನ್ನುವಂಥದ್ದು ಒಂದು ಇದ್ದರೆ, ನಾವು ಯಾವ ಕ್ಷೇತ್ರಗಳಲ್ಲಿ ಬೇಕಾದ್ರೂ ಇಲ್ಲದೇ ಇರೋ ಸಮಯನ ಸರಿದೂಗಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಳ್ತಾ ಕುಟುಂಬ, ನಾವು ಮಾಡ್ತಿರೋ ನಮ್ಮ ಸಂಸ್ಥೆಗಳ ಕೆಲಸ, ಜೊತೆಗೆ ಬೇರೆ ಬೇರೆ ಇಲಾಖೆಗಳ ಕೆಲಸ, ಈ ಥರದ್ದು ಕೆಲಸಗಳ ನಡುವೆ ಯೂಟ್ಯೂಬ್ ಚಾನಲ್ನು ಕೂಡ ನಾನು ಯಶಸ್ವಿಯಾಗಿ ನಿಭಾಯಿಸಬಲ್ಲೆ ಅಥವಾ ನಿರ್ವಹಣೆ ಮಾಡಬಲ್ಲೆ ಅಂತ ನಾನು ಧೈರ್ಯವಾಗಿ ಹೇಳ್ಕಬಲ್ಲೆ. ಏಕೆಂದರೆ ಈ 24 ವರ್ಷಗಳ ನನ್ನ ಏನು ಕಾಯಕದ ದಾರಿನಲ್ಲಿ ನಾನು ಕಂಡಿದ್ದು ಇದೇನೆ. ಸಮಯ ಇಲ್ಲ ಅನ್ನುವಂಥ ಕೂತ್ರೆ ಯಾವುದು ಕೂಡ ನಮಗೆ ಸಮಯ ಆಗೋದೇ ಇಲ್ಲ. ಆದರೆ ಈ ಸಮಯ ಹೊಂದಾಣಿಕೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಾನು ಹೇಗೆ ಮಾಡ್ಕೊತೀನಿ ಅಂದರೆ, ನನಗೆ ಅತಿಯಾಗಿ ಯಾರೂ ಸ್ನೇಹಿತರುಗಳಿಲ್ಲ. ಅಂದರೆ ಚಾಟಿಂಗ್ ಮಾಡುವಂಥವ್ರು, ಫೋನ್ ಮಾಡಿ ಗಂಟೆಗಟ್ಟಲೆ ನಿಮಿಷಗಟ್ಟಲೆ ಮಾತಾಡುವಂಥವ್ರು, ಸಂಬಂಧಿಕರು ಹೆಚ್ಚು ನನಗೆ ಕಾಲ್ ಮಾಡುವಂಥವ್ರು, ಇಂಥವರೆಲ್ಲರೂ ಒಡನಾಟ ಸ್ವಲ್ಪ ನನಗೆ ಕಡಿಮೆ ಇದೆ. ಅಂದರೆ ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ, ಕೆಲಸದ ಒತ್ತಡದಲ್ಲಿ ಈ ಥರದ ಅಭ್ಯಾಸಗಳು ಅಥವಾ ಹವ್ಯಾಸಗಳು ನನಗೆ ಹಲವಾರು ವರ್ಷಗಳಿಂದಲೂ ಕೂಡ ಇಲ್ಲದೇ ಇರೋದ್ರಿಂದ ನನ್ನ ಸಮಯ ಅಲ್ಲಿ ಅರ್ಧ ಸೇವ್ ಆಗಿಬಿಡುತ್ತೆ. ಅಲ್ಲೇ ಅರ್ಧ ದಿನದ ಸೇವ್ ಆಗುವಂಥದ್ದು. ಇನ್ನು ಅರ್ಧ ದಿನದಲ್ಲಿ ನಂದೇನು ಇದುವರೆಗೂ ನಾನು ನಡೆದು ಬರ್ತಿದ್ದೀನಿ ದಾರಿ, ಅದರ ದಾರಿನಲ್ಲಿ ನಾನು ಹೋಗೋದಕ್ಕೆ ಈಸಿ ಆಗುತ್ತೆ. ಈ ಅರ್ಧ ದಿನಗಳು ಸಮಯ ಉಳಿಯುತ್ತಲ್ಲ, ಆ ಟೈಮ್ನಲ್ಲಿ ನಾನು ಬೇರೆ ಬೇರೆ ನನ್ನ ಈ ಥರ ಹಲವಾರು ಚಟುವಟಿಕೆ, ಸಂಘಟನೆಗಳು, ನನ್ನ ಸಂಸ್ಥೆ ಕೆಲಸಗಳು ಅಥವಾ ನನ್ನ ವೈಯಕ್ತಿಕ ಕೆಲಸಗಳು, ನನ್ನ ಸಾಹಿತ್ಯಿಕ ಕೆಲಸಗಳು, ಇವೆಲ್ಲ ಓದು, ಬರಹ, ಕೆಲವೊಂದು ಸರ್ವೀಸು, ಇವೆಲ್ಲವೂ ಕೂಡ ನಾನು ಮಾಡುವಂಥದ್ದು ಆ ಅರ್ಧ ದಿನದ ಸಮಯನ ಹೊಂದಾಣಿಕೆ ಮಾಡ್ಕೊಳ್ತಾ. ಕೆಲವ್ರು ಕೇಳಿದ್ರೆ ನಿಮಗೆ ಟೈಪ್ ಮಾಡಿ ಮಾಡಿ ಕೈ ನೋಯಲ್ವಾ, ನೀವು ಬಾಯಲ್ಲಿ ಹೇಳ್ಕೊಂಡು ಅದನ್ನು ಟೈಪಿಂಗ್ ಮಾಡಿ ಅಂತೇಳಿ ನನಗೆ ತುಂಬ ಜನ ಸಲಹೆಗಳನ್ನ ನಾನು ನೋಡಿರುವಂಥವ್ರು ಹೇಳಿದ್ದಾರೆ. ಆದರೆ ನನಗೆ ನಿಜ ಯಾಕೋ ಆ ಬಾಯಲ್ಲಿ ಟೈಪಿಂಗ್ ಮಾಡುವಂಥದ್ದು ಇಷ್ಟ ಆಗಲ್ಲ. ಅದೆಷ್ಟೇ ಪೇಜ್ ಇರಲಿ, ಏನೇ ಇದ್ದರೂ ಕೂಡ ನನ್ನ ಕೈಯಲ್ಲೇ ಟೈಪ್ ಮಾಡುವಂಥದ್ದು. ಅದರಲ್ಲೂ ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದ್ದೋಳಾಗಿ ನನಗೆ ಕನ್ನಡ ಟೈಪಿಂಗ್ ಏನು ಕಷ್ಟ ಖಂಡಿತ ಆಗಲ್ಲ. ಕೆಲವರು ನನಗೆ ಪ್ರಾರಂಭದ ಹಂತದಲ್ಲಿ ನಿಮಗೆ ಕನ್ನಡ ಬರಲ್ಲ, ಆದರೆ ಟೈಪ್ ಮಾಡ್ತಿದ್ದೀರಿ, ಇದು ಹೇಗೆ ಸಾಧ್ಯ? ಕೆಲವರು ನಿಮ್ದು ಎಜುಕೇಷನ್ ಇದೆ, ನೀವು ಬರೀ ಇಂಗ್ಲೀಷಲ್ಲೇ ಚಾಟ್ ಮಾಡಬಹುದು, ನೀವು ಕನ್ನಡದಲ್ಲಿ ಮಾಡ್ತೀರಿ, ನಿಮಗೆ ಕನ್ನಡ ಟೈಪಿಂಗೇ ಬರಲ್ಲ, ಆದರೆ ಇಂಗ್ಲೀಷ್ ಓದ್ಕೊಂಡು ನೀವು ಕನ್ನಡದಲ್ಲಿ ಹೇಗೆ ಟೈಪ್ ಮಾಡ್ತೀರಿ? ಇಂಥ ಪ್ರಶ್ನೆಗಳನ್ನು ಕೂಡ ನನಗೆ ತುಂಬ ಜನ ಆಶ್ಚರ್ಯದಿಂದ ಕೇಳೋದಿದೆ. ನಾನು ಗ್ರಾಮೀಣ ಭಾಗದವಳು ಇದ್ಕೊಂಡು ಕನ್ನಡ ಬರಲ್ಲ ಅಂತ ಹೇಳಿದ್ರೆ ನಿಜ ನನಗೆ ನಾಚಿಕೆ ಪಡುವಂಥದ್ದು. ನಾನು ಕನ್ನಡ ಖಂಡಿತ ತುಂಬ ಚೆನ್ನಾಗಿ ಓದಬಲ್ಲೆ, ತುಂಬ ಚೆನ್ನಾಗಿ ಬರೀಬಲ್ಲೆ, ತುಂಬ ಚೆನ್ನಾಗಿ ಮಾತಾಡಬಲ್ಲೆ, ತುಂಬ ಚೆನ್ನಾಗಿ ಟೈಪಿಂಗ್ ಕೂಡ ಮಾಡಬಲ್ಲೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ, ನಂಗೆ ಕನ್ನಡ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನೇನು ಮಾಡ್ತೀನಿ, ಸಾಕಷ್ಟು ಟೈಮು ನಾನು ಕೆಲ್ಸಕ್ಕೆ ಹೋಗಬೇಕಿದ್ರೆ ಕೆಲವೊಂದು ಟೈಮು ನಾನು ಟೂ ವೀಲರಲ್ಲಿ ಓಡಾಡ್ತೀನಿ, ಕೆಲವೊಂದು ಟೈಮು ನಾನು ಕಾರ್ನಲ್ಲಿ ಓಡಾಡ್ತೀನಿ, ಕೆಲವೊಂದು ಟೈಮು ಇಲಾಖೆ ಕಾರ್ಯಕ್ರಮಗಳಿದ್ದರೆ ಅವ್ರ ಜೀಪು ಕಾರ್ಗಳಲ್ಲಿ ಇಲಾಖಾ ಅಧಿಕಾರಿಗಳ ಜೊತೆ ಓಡಾಡುವಂಥದ್ದು. ಆವಾಗ ಟೂ ವೀಲರ್ ಬಿಟ್ಟು ಬಸ್ಸಲ್ಲಿ ಕೂಡ ನಾನು ಸಾಕಷ್ಟು ಬಾರಿ ತುಂಬ ಹೆಚ್ಚಿನ ಅಂಶ ಬಸ್ಸಲ್ಲಿ ಕೂಡ, ಸಾರ್ವಜನಿಕ ಬಸ್ಸು, ನಮ್ಮ ಸರ್ಕಾರಿ ಬಸ್ಗಳಲ್ಲಿ ಕೂಡ ನಾನು ಓಡಾಡುವಂಥದ್ದು. ಅಲ್ಲಿ ಹೋದಾಗ ನಾವೇನು ಮಾಡ್ತೀವಿ, ಬಸ್ಸಲ್ಲಿ ಕೂತ್ಕೊಂಡಾಗ ಸೀಟ್ ಇದ್ದೇ ಇರುತ್ತೆ. ಸೀಟ್ ಸಿಕ್ಕಿದಾಗ, ನಿಂತಿದ್ದಾಗ ಏನು ಮಾಡೋಕ್ಕಾಗಲ್ಲ, ಕುಳ್ತ್ಕೊಂಡಿದ್ದಾಗ ನಾನೇನು ಮಾಡ್ತೀನಿ, ಬೇರೆಯವ್ರ ಬರಹಗಳನ್ನ ಒಂದಷ್ಟು ಓದುತ್ತೀನಿ, ಅವ್ರಿಗೆ ಬೆನ್ನು ತಟ್ತೀನಿ, ಪ್ರೋತ್ಸಾಹ ಮಾಡ್ತೀನಿ. ಏನಾದ್ರು ತಪ್ಪಿದರೆ ನನ್ನ ಬುದ್ಧಿಗೆ ಅನುಗುಣವಾಗಿ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ನಾನೇನು ಮಾಡ್ತೀನಿ, ಸಪೋರ್ಟ್ ಕೊಡ್ತೀನಿ. ಈ ಥರ ಮಾಡುವಂಥದ್ದು. ಜೊತೆಗೆ ನಾನೇನು ಮಾಡ್ತೀನಿ, ನನ್ನ ಬರಹಗಳು ಏನಿದೆ ಅದನ್ನು ಓದುವಂಥ ಕೆಲಸನೂ ಕೂಡ ನಾನು ಬಸ್ನಲ್ಲಿ ಹೋಗ್ಬೇಕಿದ್ರೇ ಮಾಡ್ತೀನಿ. ಮೊಬೈಲಿಂದ ಏನೆಲ್ಲ ಮಾಡ್ಬೋದು ನಿಮಗೆ ಗೊತ್ತಿದೆ. ಸೊ ನಾನು ಪ್ರತಿಯೊಂದು ಕೆಲಸನೂ ಹೆಚ್ಚು ನಾನು ಸಿಸ್ಟಮಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಹೆಚ್ಚು ಬಳಸಲ್ಲ. ಎಲ್ಲ ಕೆಲಸನೂ ಕೂಡ ನಾನು ಮೊಬೈಲಿಂದಲೇ ಮಾಡುವಂಥದ್ದು. ನಾನು ಎಷ್ಟೇ ಓದಿದರೂ ಕೂಡ ಸಿಸ್ಟಮ್ ವರ್ಕು ನನಗೆ ಭಾರಿ ಬ್ರಹ್ಮವಿದ್ಯೆ ಆಗಿಬಿಟ್ಟಿದೆ, ಅದು ನುಂಗಲಾರದ ತುತ್ತು. ಸೊ ಮೊಬೈಲಲ್ಲಿ ನಾನು ಸಾಕಷ್ಟು ಕೆಲಸಗಳನ್ನ ಮಾಡ್ತೀನಿ. ಪತ್ರಿಕೆಗಳಿಗೆ ಲೇಖನ ಬರೀತೀನಿ, ವಿಶೇಷ ಅಂಕಣಗಳನ್ನ, ಅದು ಕೂಡ ನಾನು ಮೊಬೈಲ್ನಲ್ಲೇ ನಾನು ಟೈಪ್ ಮಾಡಿ ಕಳಿಸುವಂಥದ್ದು ಪತ್ರಿಕೆಗಳಿಗೆ. ಈ ಥರ ನಾನು ಬಸ್ಸಲ್ಲಿ ಹೋಗ್ಬೇಕಿದ್ರೆ ಮಾಡ್ತೀನಿ. ಮತ್ತು ನಾನು ಏನಾದ್ರು ಓದುವಂಥದ್ದಿದ್ದರೆ ಟೈಪಿಂಗ್ ಕೆಲಸ ಎಲ್ಲ ಬಸ್ಸಲ್ಲಿ ನೋಡ್ತೀನಿ. ಮತ್ತು ನಾನು ಮೀಡಿಯಾದಲ್ಲೂ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೆರಿ ಆ್ಯಕ್ಟಿವ್ ಆಗಿದ್ದೀನಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದರಲ್ಲೆಲ್ಲ ನಾನು ಬರಹಕ್ಕೆ ತಕ್ಕಂತೆ ಅಥವಾ ನನ್ನ ಕೆಲಸಗಳಿಗೆ ತಕ್ಕಂತೆ ಅಥವಾ ನನ್ನ ಸಂಸ್ಥೆಯ ಕೆಲಸಗಳಿಗೆ ತಕ್ಕಂಥ ರಿಪೋರ್ಟಿಂಗ್ಗಳನ್ನ ಮಾಡು ಆ ಕ್ಷಣ ಅಥವಾ ಆ ದಿನ ನಾನು ಅಪ್ಡೇಟ್ಗಳನ್ನ ಇಟ್ಕೊಂಡು, ನನ್ನ ವೆಬ್ಸೈಟ್ ಇದೆ, ಅಲ್ಲೆಲ್ಲವೂ ಅಪ್ಡೇಟ್ ಮಾಡ್ತೀನಿ. ಈ ಎಲ್ಲ ಕೆಲಸಗಳು ಏನಾಗ್ತದೆ, ನಾನು ಹೋಗ್ತಾ ಬರ್ತಾ ಕಾರಲ್ಲಿ ಹೋಗಬೇಕಿದ್ರೆ ಅಥವಾ ಸಾರ್ವಜನಿಕ ಬಸ್ಗಳಲ್ಲಿ ಹೋಗಬೇಕಿದ್ರೆ ನಾನು ಫ್ರೀಯಾಗಿ ಕೂತಿದ್ದಾಗ ನನಗೆ ಮಲಗೋ ಅಭ್ಯಾಸ ಇಲ್ಲ. ಈ ಥರದ ಕೆಲಸಕ್ಕೆ ನಾನು ಮೊಬೈಲ್ನ ಹೆಚ್ಚು ಬಳಸ್ಕೊಳ್ಳುವಂಥದ್ದು. ಸೊ ಇಲ್ಲಿ ನನಗೆ ಅರ್ಧ ಸಮಯ ಮಿಕ್ಕೋಗ್ಬಿಡುತ್ತೆ. ಇನ್ನು ಕೆಲವರು ಮನೆ ಕೆಲಸದ ಬಗ್ಗೆ, ಮನೇಲೆಲ್ಲ ಯಾರಾದ್ರು ಸಪೋರ್ಟ್ ಮಾಡ್ತಾರಾ ಅಂತ. ಖಂಡಿತ ಮನೆ ಕೆಲಸದಲ್ಲಿ ಯಾರೂ ಸಪೋರ್ಟ್ ಮಾಡೋರಿಲ್ಲ. ಮನೆಯಲ್ಲಿ ಎಲ್ಲ ಕೆಲಸನೂ ಕೂಡ ಅಡುಗೆಯಿಂದ ಹಿಡಿದು ಟಾಯ್ಲೆಟ್ ರೂಮ್ ತೊಳೆಯೋವರೆಗೂ ಕೆಲಸ ನಾನು ಮಾಡ್ತೀನಿ. ಸೊ ಎಲ್ಲ ಕೆಲಸಗಳು ಹೇಗೆ ಮಾಡ್ತೀನಿ, ನನ್ನ ಬಿಡುವಿನ ಸಮಯದಲ್ಲಿ ಎಷ್ಟೆಷ್ಟು ಹೊಂದಾಣಿಕೆ ಮಾಡ್ಕೊಂಡು ಸಾಧ್ಯನೋ ಆ ಥರ ನಾನು ಕೆಲಸಗಳನ್ನ ಮಾಡ್ಕೊಂಬರ್ತೀನಿ. ಕೆಲವೊಂದು ಟೈಮ್ ಗುಡಿಸಿ ಒರೆಸೋದ್ರಿಂದ ಹಿಡಿದು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು, ಟಾಯ್ಲೆಟ್ ರೂಮ್ ತೊಳೆಯೋದ್ರಿಂದ ನಾನು ಬೆಳಿಗ್ಗೆನೇ ಕೆಲಸ ಮಾಡಿರ್ತೀನಿ. ಕೆಲವೊಂದು ಟೈಮು ಇವತ್ತು ನೋಡಿ ನನಗೆ ಪಾತ್ರೆ ತೊಳೆಯೋದಕ್ಕೆ ಆಗಲಿಲ್ಲ, ಸೊ ಎಲ್ಲ ಇಟ್ಟು ಬಂದಿದ್ದೀನಿ. ನಾನು ಆಫೀಸ್ ಕೆಲಸ ಮುಗಿಸಿ ಅಥವಾ ನಾನು ಬೇರೆ ಬೇರೆ ಕೆಲಸ ಮುಗಿಸಿ ಊರಿಗೆ ಹೋದ್ಮೇಲೆ ನಾನು ಮನೆಗೆ ಹೋದ ತಕ್ಷಣ ಸೊ ಒಂದು 5 ನಿಮಿಷ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ತಕ್ಷಣ ನಾನು ಕೆಲಸ ಮಾಡ್ಕೊತೀನಿ. ಆವಾಗ ನನಗೆ ಟೈಮು ಸೇವ್ ಆಗುತ್ತೆ. ಅಡುಗೆ ಕೆಲಸ ಎಲ್ಲನೂ ಕೂಡ ನಾನೇ ಮಾಡುವಂಥದ್ದು. ಈ ರೀತಿಯ ಸಮಯನ ನಾನು ಸರಿದೂಗಿಸ್ಕೊಳ್ಳುವಂಥದ್ದು ಬಿಟ್ಟರೆ ಬೇರೆ ಯಾವ ರೀತಿಯೂ ನನಗೆ ಮಾರಲ್ ಸಪೋರ್ಟಾಗಿ ಮಾಡೋದಿಲ್ಲ. ಮನೇಲಿ ಸ್ವಲ್ಪ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ತುಂಬ ಸಹಾಯ ಮಾಡುವಂಥದ್ದು. ಅಂದರೆ ಮನೆ ಕೆಲಸದಲ್ಲಿ ಹೆಚ್ಚು ಅವ್ರು ಮಾಡೋದಕ್ಕಾಗಲ್ಲ. ನಾನು ಇತರೆ ಕೆಲಸಗಳಲ್ಲಿ ಬ್ಯಾಂಕ್ ಹೋಗೋ ಕೆಲಸಗಳು, ನಮ್ಮ ಸಂಸ್ಥೆದೇನೋ ಚಲನ್ ಹಾಕಬೇಕು, ಅಮೌಂಟ್ ಡ್ರಾ ಮಾಡಬೇಕು, ಇಂಥ ಕೆಲಸಗಳಲ್ಲೆಲ್ಲ ಮಗ ಮತ್ತು ನಮ್ಮ ಮನೆಯವರು ನನಗೆ ಸಪೋರ್ಟ್ ಮಾಡ್ತಾರೆ. ಪೋಸ್ಟ್ ಆಫೀಸ್ಗೆ ಹೋಗೋದಿರ್ಬೋದು, ಯಾವುದೋ ಒಂದು ಕೊರಿಯರ್ ಮಾಡಬೇಕು ಅಥವಾ ಕೊರಿಯರ್ ತರಬೇಕು, ಇಂಥ ಎಲ್ಲ ಕೆಲಸಗಳಲ್ಲೂ ಕೂಡ ಫ್ಯಾಮಿಲಿ ಸಪೋರ್ಟು ಕೊಡುವಂಥದ್ದು. ಮತ್ತು ನಾನು ಮಾಡೋ ಪ್ರತಿ ಕೆಲಸನೂ ಕೂಡ ನಾನು ಕುಟುಂಬದ ಜೊತೆ ಕೂತು ಪ್ರತಿದಿನ ರಾತ್ರಿ ನಾನು ಏನು ಮಾಡಿದೆ ಕೆಲಸನ ಮತ್ತು ಏನು ಮಾಡ್ತೀನಿ ಮುಂದೆ ಅನ್ನುವಂಥದ್ದನ್ನ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಅವ್ರುಗಳದ್ದು ಕೂಡ ನಾನು ಸಲಹೆ ಸಹಕಾರ ಅವನ್ನ ಮಾರ್ಗದರ್ಶನಗಳನ್ನ ಪಡೆದೇ ನಾನೆಲ್ಲ ಕೆಲಸಗಳನ್ನು ಮಾಡುವಂಥದ್ದು. ಕೆಲವರು ಹೇಳ್ತಾರೆ, ಮೇಡಮ್ ಇವಕ್ಕೆಲ್ಲ ಹೇಗೆ ಸಾಧ್ಯ, ಹೇಗೆ ಸಾಧ್ಯ ಅಂತ. ಸೊ ಅಸಾಧ್ಯ ಆದದ್ದು ಮನುಷ್ಯ ಮನಸ್ಸು ಮಾಡಿದ್ರೆ ಯಾವುದೂ ಇಲ್ಲ.
ಫ್ಲೈಟ್ಗಿಂತ ಅತಿ ವೇಗವಾಗಿ, ಜಿಂಕೆಗಿಂತ ಅತಿ ವೇಗವಾಗಿ ಹೋಗುವಂಥದ್ದು ಮನಸ್ಸು ಅನ್ನುವಂಥದ್ದು ನೀವೆಲ್ಲರೂ ಕೂಡ ಕೇಳ್ಪಟ್ಟಿದ್ದೀರಿ. ಅದೇ ಮನಸ್ಥಿತಿನ ನಾನು ಕೂಡ ಇಟ್ಕೊಂಡು ನನ್ನ ಸಮಯನ ಎಲ್ಲೂ ಕೂಡ ವ್ಯರ್ಥ ಮಾಡದೆ ನಾನು ಈ ಥರದ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳುವಂಥದ್ದು. ಜೊತೆಗೆ ನನಗೆ ಈ ಮದುವೆಗಳು, ಬೇರೆ ಬೇರೆ ಕಾರ್ಯಗಳು, ಫಂಕ್ಷನ್ಗಳಿಗೆ ಹೆಚ್ಚು ನಾನು ಇನ್ವಾಲ್ವ್ ಆಗಲ್ಲ. ಆ ಇನ್ವಾಲ್ವ್ ಆಗಲ್ಲ ಅಂದರೆ ಯಾವುದೋ ತೀರಾ ನಮ್ಮ ಟ್ರೈನರ್ಸು ನಾನು ಹೋಗಲೇಬೇಕು, ಆ ಮದುವೆಗೆ ನಾನು ಉಪಸ್ಥಿತಿ ಅಗತ್ಯ ಇದೆ ಅಂತ ಅಂದಾಗ ಅಂಥ ಫಂಕ್ಷನ್ಗಳಿಗೆ ನಾನು ಹೋಗ್ತೀನಿ. ಸೊ ಅವ್ರಿಗೆ ನಾನು ಹೋಗಬೇಕು ಅವಶ್ಯಕತೆ ಇದೆ ಅಂದಾಗ. ಇಲ್ಲ ಅಂತಂದರೆ ನಾನು ಯಾವುದೇ ಫಂಕ್ಷನ್ಗಳಿಗೆ ಹೋಗಲ್ಲ. ಅಲ್ಲೂ ಕೂಡ ನನಗೆ ಸಾಕಷ್ಟು ಟೈಮು ವೇಸ್ಟ್ ಆಗುತ್ತೆ. ಮತ್ತು ನನಗೆ ಮನೆಗೆ ಬರೋರ ಸಂಖ್ಯೆ ತೀರಾ ಕಡಿಮೆ. ಆಫೀಸ್ ವಿಚಾರ ಏನಿದ್ರು ಆಫೀಸಲ್ಲೇ ಮುಗಿಯುತ್ತೆ, ಫ್ಯಾಮಿಲಿ ವಿಚಾರ ಇದ್ದರೆ ಫ್ಯಾಮಿಲಿ ವಿಚಾರಲ್ಲೇ. ಸೊ ಆವಾಗ ಏನಾಗುತ್ತೆ, ನನಗೆ ಮನೆಗೆ ಬರೋರ ಸಂಖ್ಯೆ ಕಡಿಮೆ ಆದಾಗ ಆದಷ್ಟು ಮನೆಯಲ್ಲೂ ಕೂಡ ನನಗೆ ಸಮಯ ಒಂದು ಹೆಚ್ಚು ಸಿಗುವಂಥದ್ದು. ಸೊ ಇಲ್ಲೂ ಕೂಡ ನನಗೆ ಟೈಮ್ ಸೇವ್ ಆಗುತ್ತೆ. ಈ ಥರ ನಾನು ಸಮಯನ ಹೊಂದಾಣಿಕೆ ಮಾಡ್ಕೊತೀನಿ. ಸೊ ನೀವುಗಳು ಕೂಡ ಆದಷ್ಟು ಸಮಯನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಒಳ್ಳೆಯದಕ್ಕೆ ನಿಮ್ಮ ಸಮಯನ ಮೀಸಲಿಡಿ. ನೀವು ಯಾವತ್ತೂ ಕೂಡ ನಿಮ್ಮ ಸಮಯ ನಿಮ್ಗೆ ಉಪಯೋಗ ಆಗಬೇಕು, ಇಲ್ಲ ಹತ್ತಾರು ಜನಕ್ಕೆ ಉಪಯೋಗ ಆಗಬೇಕು. ಇಲ್ಲಾಂದರೆ ಸಮಯನ ವ್ಯರ್ಥನೇ ನೀವು ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಲೈವ್ ಬಂದಿದ್ದ ವಿಷಯ ಸಮಯನ ಹೊಂದಾಣಿಕೆ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನನ್ನ ಮನಸ್ಸಲ್ಲಿರೋ ಮನಸ್ಸನ್ನು ಹಲವಾರು ಜನ ಕೇಳಿದ ಪ್ರಶ್ನೆಗಳನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸೊ ವಿಡಿಯೋ ವೀಕ್ಷಿಸಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.